Prakash Hukkeri ಮಾತನಾಡಿದ್ದಾರೆ. ಮಾಜಿ ಮುಖ್ಯಮಂತ್ರಿ Siddaramaiah ಮೈಸೂರು ಕ್ಷೇತ್ರಕ್ಕೆ, ಎಚ್ ಡಿ ಕುಮಾರಸ್ವಾಮಿ ಮಂಡ್ಯ ಹಾಸನಕ್ಕೆ ಮೀಸಲಾಗಿದ್ದಾರೆ. ಚಿಕ್ಕೋಡಿ, ಬೆಳಗಾವಿ, ಉತ್ತರ ಕರ್ನಾಟಕದ ಭಾಗಗಳಿಗೆ ಇವರು ತಲೆನ್ನೇ ಕೆಡಿಸ್ಕೋತಾ ಇಲ್ಲ. ಏ ಕಡೆನೋ ಬನ್ರಿ ಅಂತ ಬೆಳಗಾವಿ ಜಿಲ್ಲೆ ನಿಪ್ಪಾಣಿಯಲ್ಲಿ Prakash Hukkeri ಹೇಳಿದ್ದಾರೆ. Prakash Hukkeri ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಮೈತ್ರಿಕೂಟದ ಅಭ್ಯರ್ಥಿ. ಚಿಕ್ಕೋಡಿ, ಬೆಳಗಾವಿ ಕ್ಷೇತ್ರಗಳಿಗೂ ಇವರು ಬರಬೇಕು. ಯಾವಾಗ ದಿನ ನಿಗದಿಗೊಳಿಸ್ತಾರೋ ಅಂದೇ ನಾಮಪತ್ರವನ್ನ ನಾನು ಸಲ್ಲಿಸ್ತೀನಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ Prakash Hukkeri.
ನಾವು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾನು ನಿನ್ನೆ ವಿನಂತಿ ಮಾಡ್ಕೊಂಡಿನಿ, ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ Siddaramaiah ಅವರು ಬರಬೇಕು ಮತ್ತು ಈಗಿನ ಹಾಲಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವರು ಇಬ್ಬರು ನಮ್ಮ ನಮ್ಮ ನಾಮಿನೇಷನ್ಗೆ ತುಂಬಲಿಕ್ಕೆ ಅವರು ಬರಬೇಕು. ಆ ಪ್ರಕಾರ ನೀವು ಪ್ರಯತ್ನ ಮಾಡಿ, ನಾನು ಪ್ರಯತ್ನ ಮಾಡಿದ್ದೀನಿ ಮಾಡಿದ್ದೀನಿ ಅಂತ. ಯಾಕಂದರೆ ಈಗ ಏನಾಗೈತಿ, ಎಲ್ಲ ಕಡೆ ಹೋಗ್ತಾ ಇದ್ದಾರೆ ಕುಮಾರಸ್ವಾಮಿ. ಮಂಡ್ಯದಾಗ ಹೋದರು, ಹಾಸನದಾಗ ಹೋದರು, ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಮೈಸೂರಿಗೆ ಹೋದರು, ನಮ್ಮ ಕ್ಷೇತ್ರಕ್ಕೂ ಬರಲಿ, ಚಿಕ್ಕೋಡಿ ಮತ್ತು ಬೆಳಗಾವಿ ಕ್ಷೇತ್ರಕ್ಕೆ ಅವರಿಬ್ಬರು ಬರಬೇಕು. ಅವ್ರ ನೇತೃತ್ವದಾಗ ನಮ್ಮ ನಾಮನಿರ್ದೇಶನ ಆಗ್ಬೇಕಂತ ನನ್ನ ವೈಯಕ್ತಿಕ ವಿಚಾರ.